Hi guys, welcome to Puttu Kannadiga YouTube channel. So guys, ಇದು ನನ್ನ ಮೊದಲನೇ ವಿಡಿಯೋ ಇನ್ ಯೂಟ್ಯೂಬ್ನಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸಿ ಎ ಕೋರ್ಸ್ ಬಗ್ಗೆ. ಸಿ ಎ ಕೋರ್ಸ್ ಬಗ್ಗೆನೇ ಯಾಕೆ ಫಸ್ಟು ನಾನು ಹೇಳ್ತಿದ್ದೀನಿ ಅಂದರೆ, I am a basically C A student. So ಅದಕ್ಕೆ ಸಿ ಎ ಕೋರ್ಸ್ ಯಾವ ಥರ ಇರುತ್ತೆ, ಇದರಲ್ಲಿ ಎಷ್ಟು ಲೆವೆಲ್ಸ್ ಇದೆ, ಎಕ್ಸಾಮ್ಸ್ ಯಾವ ಥರ ಇರುತ್ತೆ, ಮತ್ತು Articleship ಯಾವ ಥರ ಇರುತ್ತೆ, ಸಿ ಎ ಆದಮೇಲೆ ಯಾವ ಥರ ಲೈಫ್ ಇರುತ್ತೆ, ಅದನ್ನೆಲ್ಲ ತಿಳ್ಕೊಳ್ಳೋಣ. ಸೊ ಬನ್ನಿ ಸ್ಟಾರ್ಟ್ ಮಾಡ್ತೀನಿ. ಸೊ ಫಸ್ಟ್ ಬಂದು ಸಿ ಎ ಬಂದು ತ್ರೀ ಲೆವೆಲ್ಸ್ ಇರುತ್ತೆ, ಓಕೆನಾ? ಫಸ್ಟ್ ಲೆವೆಲ್ ಬಂದು ಫೌಂಡೇಶನ್ನು, ಸೆಕೆಂಡ್ ಲೆವೆಲ್ ಬಂದು ಇಂಟರ್ಮೀಡಿಯೇಟು, ಥರ್ಡ್ ಲೆವೆಲ್ ಬಂದು ಫೈನಲ್ಲು, ಓಕೆನಾ? ನೆಕ್ಸ್ಟ್ ಬಂದು ಒಂದು ನಿಮಿಷ. ಫಸ್ಟು ಒಂದು ಫೌಂಡೇಶನ್ ಲೆವೆಲ್ಗೆ Registration ಆಗಬೇಕಂದ್ರೆ ಏನು ಬೇಕು ನಮಗೆ, ಏನು ಬೇಸಿಕ್ ಅಂದರೆ ಸೆಕೆಂಡ್ ಪಿ ಯು ಸಿ pass ಆಗಿರಬೇಕು. Second P U C pass ಆದಮೇಲೆ ನಾವು ಫೌಂಡೇಶನ್ಗೆ Registration ಆಗ್ಬೋದು. Registration ಆದಮೇಲೆ ಒಂದು ಸಿಕ್ಸ್ ಮಂತ್ಸು ಸ್ಟಡಿ ಟೈಮ್ ಇರುತ್ತೆ. ಆ ಸ್ಟಡಿ ಟೈಮ್ ಮುಗಿಸಾದ್ಮೇಲೆ ಎಕ್ಸಾಮ್ಗೆ ನಾವು Registration ಆಗ್ಬೋದು, ಎಕ್ಸಾಮ್ಸ್ ಕಟ್ಟಿ ಫೀ ಬರಿಬೋದು. ಫಸ್ಟು ಫೌಂಡೇಶನ್ಗೆ Registration ಆಗೋಕ್ಕೆ ಎಷ್ಟಪ್ಪ ಫೀಸ್ ಅಂದರೆ ನೈನ್ ತೌಸಂಡ್ ರುಪೀಸ್ ಫೀಸ್ ಇರುತ್ತೆ. ನೈನ್ ತೌಸಂಡ್ ಕೊಟ್ಟು Registration ಆದರೆ ಫೌಂಡೇಶನ್ಗೆ ನೀವು ಫೋರ್ ಮಂತ್ಸ್ ಆದಮೇಲೆ ಅಲ್ಲಿವರೆಗೂ ಸ್ಟಡಿ ಮಾಡಿಕೊಂಡು ಎಕ್ಸಾಮ್ಸ್ ಬರಿಬೋದು. ಅದರಲ್ಲಿ ಫೋರ್ ಸಬ್ಜೆಕ್ಟ್ಸ್ ಬರುತ್ತೆ. ಮತ್ತು ನೆಕ್ಸ್ಟ್ ಬಂದು ಇಂಟರ್ಮೀಡಿಯೇಟು. ಇಂಟರ್ಮೀಡಿಯೇಟ್ ಲೆವೆಲಲ್ಲಿ Registration ಆಗಬೇಕಂದ್ರೆ eighteen thousand rupees registration fees ಇರುತ್ತೆ. ಮತ್ತು ಫೈನಲ್ ಲೆವೆಲು, ಫೈನಲ್ ಲೆವೆಲಲ್ಲಿ twenty two thousand rupees registration fees ಇರುತ್ತೆ. ನೆಕ್ಸ್ಟ್ ತಿಳ್ಕೊಳ್ಳೋಣ ಬನ್ನಿ, Exam ಪ್ಯಾಟ್ರನ್ ಯಾವ ಥರ ಇರುತ್ತೆ, ಪಾಸಿಂಗ್ ಕ್ರೈಟೀರಿಯಾ ಏನಿರುತ್ತೆ, ಅದನ್ನೆಲ್ಲ ತಿಳ್ಕೊಳ್ಳೋಣ. ಫಸ್ಟ್ ಬಂದು ಫೌಂಡೇಶನ್ ಕೋರ್ಸು. ಈ ಫೌಂಡೇಶನ್ ಕೋರ್ಸಲ್ಲಿ ಫೋರ್ ಪೇಪರ್ಸ್ ಇರುತ್ತೆ. ಫಸ್ಟ್ ಪೇಪರ್ ಬಂದು ಅಕೌಂಟಿಂಗು, ಸೆಕೆಂಡ್ ಪೇಪರ್ ಬಂದು ಬಿಸ್ನೆಸ್ ಲಾ, ಥರ್ಡ್ ಪೇಪರ್ ಬಂದು ಮ್ಯಾಥ್ಸು, ರೀಸನಿಂಗು ಮತ್ತು ಸ್ಟಾಟ್ಸು. ಈ ಮೂರು ಸೇರಿಸಿ ಒಂದು ಪೇಪರ್ ಇರುತ್ತೆ. ನಾಲ್ಕನೇ ಪೇಪರ್ ಬಂದು ಬಿಸ್ನೆಸ್ ಎಕನಾಮಿಕ್ಸು, ಓಕೆನಾ? ಎರಡು ಸಬ್ಜೆಕ್ಟ್ ಇರುತ್ತೆ ಮತ್ತು ಇನ್ನೆರಡು ಆಬ್ಜೆಕ್ಟಿವ್ ಇರುತ್ತೆ. ಅಂದರೆ ಆಬ್ಜೆಕ್ಟಿವ್ ಅಂದರೆ ಎಮ್ ಸಿ ಕ್ಯೂಸ್ ಇರುತ್ತೆ. ಸೊ ಈ ಫೌಂಡೇಶನಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇದೆ, ಓಕೆನಾ? Zero point two five per wrong M C Q ಏನಾದರೂ ನೀವು ಸೆಲೆಕ್ಟ್ ಮಾಡಿದ್ರೆ zero point two five negative marking ಇರುತ್ತೆ. ಓಕೆ, ನೆಕ್ಸ್ಟ್ ಬಂದು ಪಾಸಿಂಗ್ ಕ್ರೈಟೀರಿಯಾ. ಪಾಸಿಂಗ್ ಕ್ರೈಟೀರಿಯಾ ಅಂದರೆ ಈಗ ಒಂದು ಸಬ್ಜೆಕ್ಟು ನಾಲ್ಕು ಸಬ್ಜೆಕ್ಟಲ್ಲಿ ಸೇರಿಸಿ ಫಿಫ್ಟಿ ಪರ್ಸೆಂಟ್ ಬರಬೇಕು, ಪರ್ ಸಬ್ಜೆಕ್ಟ್ಗೆ ಫಾರ್ಟಿ ಪರ್ಸೆಂಟ್ ಇರಬೇಕು. ಅಂದರೆ ಹಂಡ್ರೆಡ್ ಮಾರ್ಕ್ಸ್ಗೆ ಎಕ್ಸಾಮ್ಸ್ ಇರುತ್ತೆ. So hundred marks forty marks compulsory ಬರಲೇಬೇಕು. ಓವರಾಲ್ ನಾಲ್ಕು ಸಬ್ಜೆಕ್ಟ್ಸ್ ಏನು ಏನು ಸೇರಿರುತ್ತೆ ಅಂದರೆ ಈಗ ನಾಲ್ಕು ಸಬ್ಜೆಕ್ಟ್ ಸೇರಿಸಿದ್ರೆ ಫೋರ್ ಹಂಡ್ರೆಡ್ ಮಾರ್ಕ್ಸ್ ಆಗುತ್ತೆ. ಫೋರ್ ಹಂಡ್ರೆಡ್ ಮಾರ್ಕ್ಸ್ಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಕಂಪಲ್ಸರಿ ಬಂದರೆ ಮಾತ್ರ ಎಲ್ಲ ಸಬ್ಜೆಕ್ಟ್ಸು ಪಾಸ್ ಆಗ್ತವೆ. ಇನ್ ಕೇಸ್ ಯಾವುದಾದ್ರೂ ಒಂದರಲ್ಲಿ ಫಾರ್ಟಿಗಿಂತ ಕಮ್ಮಿ ಬಂದರೂ ಕೂಡ ಎಲ್ಲ ಫೇಲ್ ಆಗ್ತವೆ. ಎಲ್ಲ ಫಾರ್ಟಿ ಅಬವ್ ಬಂದು ಓವರಾಲ್ ಟೂ ಹಂಡ್ರೆಡ್ ಮೇಲೆ ಬಂದರೆ ಫೌಂಡೇಶನ್ ಪಾಸ್ ಆಗುತ್ತೆ. ಎಕ್ಸಾಮ್ಸ್ ಯಾವ್ಯಾವ ಇಯರ್ಲಿ ತ್ರೀ ಟೈಮ್ಸ್ ಎಕ್ಸಾಮ್ಸ್ ಬರಿಬೋದು. ಫಸ್ಟ್ ಒನ್ ಬಂದು ಜನವರಿಲಿ ಬರಿಬೋದು, ಸೆಕೆಂಡ್ ಟೈಮ್ ಬಂದು ಮೇನಲ್ಲಿ, ಮೂರು ಥರ್ಡ್ ಟೈಮ್ ಬಂದು ಸೆಪ್ಟೆಂಬರು. ಒನ್ ಇಯರ್ಗೆ ತ್ರೀ ಅಟೆಂಪ್ಟ್ಸ್ ನಾವು ಬರಿಬೋದು ಎಕ್ಸಾಮ್ಸ್ನ. ನೆಕ್ಸ್ಟ್ ಬ ನೆಕ್ಸ್ಟ್ ಬಂದು ಇಂಟರ್ಮೀಡಿಯೇಟ್ ಲೆವೆಲು. ಇದರಲ್ಲಿ ಸಿಕ್ಸ್ ಪೇಪರ್ಸ್ ಇರ್ತವೆ.
ಓಕೆನಾ? ಇದರಲ್ಲಿ ಸಿಕ್ಸ್ ಪೇಪರ್ಸ್ ಬಂದು ಡಿವೈಡೆಡ್ ಇಂಟು ಟು, ಎರಡು ಗ್ರೂಪ್ಸು. ಫಸ್ಟ್ ಗ್ರೂಪಲ್ಲಿ ಅಕೌಂಟಿಂಗು ಅಂದರೆ ಅಡ್ವಾನ್ಸ್ ಅಕೌಂಟಿಂಗ್ ಬರುತ್ತೆ. ಸೆಕೆಂಡ್ ಒನ್ ಬಂದು ಕಾರ್ಪೊರೇಟ್ ಕ್ಲಾಸ್ ಬರುತ್ತೆ. ಥರ್ಡ್ ಒನ್ ಬಂದು ಟ್ಯಾಕ್ಸು, ಈಗ ಏನು ಇನ್ಕಮ್ ಟ್ಯಾಕ್ಸ್ ಮತ್ತು ಜಿ ಎಸ್ ಟಿ ಎರಡು ಸೇರಿಸಿ ಒಂದು ಸಬ್ಜೆಕ್ಟ್ ಇಟ್ಟಿರ್ತಾರೆ. ಫಿಫ್ಟಿ ಫಿಫ್ಟಿ ಮಾರ್ಕ್ಸ್ಗೆ ಎರಡು ಸೇರಿಸಿ ಒಂದು ಸಬ್ಜೆಕ್ಟ್ ಹಂಡ್ರೆಡ್ ಮಾರ್ಕ್ಸ್ಗೆ. ಇದರಲ್ಲೂ ಕೂಡ ತರ್ಟಿ ಮಾರ್ಕ್ಸ್ಗೆ ಎಮ್ ಸಿ ಕ್ಯೂಸ್ ಇರುತ್ತೆ ಮತ್ತು ಇನ್ನು ಸೆವೆಂಟಿ ಮಾರ್ಕ್ಸ್ಗೆ ಥಿಯರಿ ಇರುತ್ತೆ, ಅಂದರೆ ರೈಟಿಂಗಲ್ಲಿ ಬರೀಬೇಕು. ಇದರಲ್ಲಿ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಕೂಡ ಇರೋದಿಲ್ಲ ಇಂಟರ್ಮೀಡಿಯೇಟಲ್ಲಿ. ಇಂಟರ್ಮೀಡಿಯೇಟ್ಗೆ ರಿಜಿಸ್ಟ್ರೇಷನ್ ಆಗಬೇಕಂದ್ರೆ ಒಂದು ಫೌಂಡೇಶನ್ ರೂಟ್ ಬರ್ಬೋದು, ಸೆಕೆಂಡ್ ಒಂದು ಡೈರೆಕ್ಟ್ ಎಂಟ್ರಿ. ಡೈರೆಕ್ಟ್ ಎಂಟ್ರಿ ಅಂದರೆ ಯಾರು ಬಿ ಕಾಮ್ ಪಾಸ್ ಮಾಡ್ಕೊಂಬಂದಿರ್ತಾರೆ, ಇಲ್ಲಿ ಎನಿ ಡಿಗ್ರಿ ಆಗಿರ್ಬೋದು, ಬೇರೆ ಡಿಗ್ರಿ ಪಾಸ್ ಮಾಡ್ಕೊಂಬಂದಿರ್ತಾರಲ್ಲ ಥ್ರೂ ಹಂಗೆ ಬಂದರೆ ಡೈರೆಕ್ಟ್ ಎಂಟ್ರಿ ತೊಗೋಬೋದು, ಓಕೆನಾ? ಡೈರೆಕ್ಟ್ ಎಂಟ್ರಿ ತೊಗೊಂಡು ಎಕ್ಸಾಮ್ಸ್ನ ಬರೀಬೋದು. ಫಸ್ಟು ನಮ್ಗೆ ಯಾವ ಥರ ಇತ್ತು ಅಂದರೆ, ನಾವು ರಿಜಿಸ್ಟ್ರೇಷನ್ ಆದಾಗ ಇಂಟರ್ ನಾನು ಬಿ ಕಾಮ್ ಕಂಪ್ಲೀಟ್ ಮಾಡಿಕೊಂಡು ಸಿ ಎಗೆ ರಿಜಿಸ್ಟ್ರೇಷನ್ ಆಗಿದ್ದು ಡೈರೆಕ್ಟ್ ಎಂಟ್ರಿ ರೂಟ್ಗೆ. ಸೊ ಅವಾಗ ಯಾವ ಥರ ಇತ್ತು ಅಂದರೆ ಆರ್ಟಿಕಲ್ಶಿಪ್ಗೂ ಜಾಯ್ನ್ ಆಗಬೇಕಿತ್ತು, ಎಕ್ಸಾಮ್ಸು ಬರೀಬೇಕಿತ್ತು. ಸೊ ಆ ಥರ ಇತ್ತು. ಇವಾಗ ಈ ಬಂದಿರೋ ನ್ಯೂ ಸ್ಕೀಮ್ನಲ್ಲಿ ಆ ಥರ ಇಲ್ಲ. ಫಸ್ಟು ಇಂಟರ್ಮೀಡಿಯೇಟ್ ಎಕ್ಸಾಮ್ಸ್ಗೆ ರಿಜಿಸ್ಟ್ರೇಷನ್ ಆಗಬೇಕು, ಎಕ್ಸಾಮ್ಸ್ ಬರೀಬೇಕು, ಕಂಪ್ಲೀಟ್ ಮಾಡ್ಕೋಬೇಕು, ಆಮೇಲೆ ಆರ್ಟಿಕಲ್ಶಿಪ್ಗೆ ರಿಜಿಸ್ಟ್ರೇಷನ್ ಆಗಬೇಕಾಗುತ್ತೆ. ನೀವು Articleship ಅಂದರೆ ಹೇಳ್ತೀನಿ ಏನು ಅಂದ್ಬಿಟ್ಟು ಆಮೇಲೆ. ಸೊ ಈ ಥರ ಎಕ್ಸಾಮ್ ಪ್ಯಾಟರ್ನ್ ಬಂದು ಈ ಥರ ಇರುತ್ತೆ. ಇದರಲ್ಲಿ ಎಕ್ಸಾಮ್ಷನ್ಸ್ ಇರುತ್ತೆ. ಸೊ ಸಿಕ್ಸ್ಟಿ ಮಾರ್ಕ್ಸ್ಗಿನ್ನ ಯಾವುದಾದ್ರೂ ಯಾವುದೇ ಸಬ್ಜೆಕ್ಟ್ಸಲ್ಲಿ ಸಿಕ್ಸ್ಟಿ ಮಾರ್ಕ್ಸ್ಗಿನ್ನ ಎಬೋವ್ ಮಾರ್ಕ್ಸ್ ತೊಗೊಂಡ್ರೆ ಲೈಫ್ ಟೈಮ್ ಅಂದರೆ ಪರ್ಮನೆಂಟ್ ಎಕ್ಸಾಮ್ಷನ್ ಸಿಗುತ್ತೆ. ಸ್ಟಡಿ ಪೀರಿಯಡ್ ಬಂದು ಏಯ್ಟ್ ಮಂತ್ಸು. ಏಯ್ಟ್ ಮಂತ್ಸ್ ಆದಮೇಲೆ ನೀವು ಎಕ್ಸಾಮ್ಸ್ ಬರೆಯೋಕ್ಕೆ ಅಪ್ಲಿಕಬಲ್ ಆಗುತ್ತೆ. ರಿಜಿಸ್ಟ್ರೇಷನ್ ಆಗಿ ಏಯ್ಟ್ ಮಂತ್ಸ್ ಆದಮೇಲೆ ಎಕ್ಸಾಮ್ಸ್ ಬರೆಯೋಕ್ಕೆ ಅಪ್ಲಿಕಬಲು. ಸೊ ನೆಕ್ಸ್ಟ್ ಬಂದು ಫೈನಲ್ ಕೋರ್ಸು. ಫೈನಲ್ ಕೋರ್ಸಲ್ಲೂ ಸೇಮ್ ಸಿಕ್ಸ್ ಪೇಪರ್ಸೇ ಇರುತ್ತೆ. ಎರಡು ಗ್ರೂಪಾಗಿ ಡಿವೈಡೆಡ್ ಮಾಡ್ತಾರೆ. Around thirty percent of each paper M C Q based questions ಇರುತ್ತೆ. ಇನ್ನು ಮಿಕ್ಕಿದ್ದು ಸೆವೆಂಟಿ ಪರ್ಸೆಂಟು ಥಿಯರಿ ಇರುತ್ತೆ. So okay, two years articleship complete ಆದಮೇಲೆ ನೀವು ಫೈನಲ್ ಕೋರ್ಸ್ಗೆ ರಿಜಿಸ್ಟ್ರೇಷನ್ ಆಗೋಕ್ಕೆ ಅಪ್ಲಿಕಬಲ್ ಇರುತ್ತೆ. ಅಂದರೆ ಫಸ್ಟು ಆರ್ಟಿಕಲ್ಶಿಪ್ಗೆ ಜಾಯ್ನ್ ಆಗೋಕ್ಕಿಂತ ಮುಂಚೆ I T ಟಿಯಿಂದ ಒಂದು ಬರುತ್ತೆ, Information technology and soft skills ಅಂತ ಒಂದು ಟ್ರೈನಿಂಗ್ ಇರುತ್ತೆ ಫಿಫ್ಟೀನ್ ಡೇಸ್ದು. ಅದಕ್ಕೆ seven thousand five hundred plus ಹಾಂ ಅದು seven thousand five hundred rupees fees ಕಟ್ಟಬೇಕು. ಅಲ್ಲಿ ನಿಮಗೆ ಟ್ರೈನಿಂಗ್ ಕೊಡ್ತಾರೆ ಫಿಫ್ಟೀನ್ ಡೇಸು, ಯಾವ ಥರ ಸಿ ಆಫೀಸಲ್ಲಿ ವರ್ಕ್ ಮಾಡ್ಬೇಕು ನಾವು, ಸಾಫ್ಟ್ವೇರ್ಸು ಯಾವ ಥರ ವರ್ಕ್ ಆಗುತ್ತೆ, ಯಾವ ಸಾಫ್ಟ್ವೇರ್ ಹಿಂಗೆ ಏನು ಎತ್ತ ಅಂದ್ಬಿಟ್ಟು ಅಲ್ಲಿ ಟ್ರೈನಿಂಗ್ ಮಾಡ್ತಾರೆ. ಮತ್ತು ಇನ್ನೊಂದು ಫಿಫ್ಟೀನ್ ಡೇಸು ಓರಿಯೆಂಟೇಷನ್ ಅಂತ ಇರುತ್ತೆ. ಸಿ ಎ ಆಫೀಸಿನಲ್ಲಿ ನಾವು ಫ್ರೊ ಈ ಸಿ ಎ ಬಂದು ಪ್ರೊಫೆಷ್ನಲ್ ಕೋರ್ಸು, ಓಕೆನಾ? ಪ್ರೊಫೆಷ್ನಲ್ ಆಗಿದ್ದರಿಂದ ಯಾವ ಥರ ನಾವು ಬಿಹೇವ್ ಮಾಡಬೇಕು, ಕಮ್ಯುನಿಕೇಷನ್ ಯಾವ ಥರ ಮಾಡಬೇಕು ಅಂತ ಎಲ್ಲ ಪ್ರತಿಯೊಂದನ್ನು ಅಲ್ಲಿ ಅವ್ರು ಗೈಡ್ ಮಾಡ್ತಾರೆ. ಅದು fifteen days fifteen days training ಇರುತ್ತೆ. ಅವೆರಡು ಮುಗಿಸಾದ್ಮೇಲೆ ನಾವು ಆರ್ಟಿಕಲ್ಶಿಪ್ಗೆ ಜಾಯ್ನ್ ಆಗ್ಬೋದು. ಟೂ ಇಯರ್ಸ್ Articleship ಇರುತ್ತೆ. ಈಗ ಆಲ್ರೆಡಿ ಯಾರು ಸಿ ಎ ಕಂಪ್ಲೀಟ್ ಮಾಡಿ ಪ್ರಾಕ್ಟೀಸ್ ಮಾಡಿರ್ತಾರೆ, ಮಾಡ್ತಾ ಇರ್ತಾರೆ, ಅವ್ರ ಅಂಡರಲ್ಲಿ ನಾವು ಆರ್ಟಿಕಲ್ಶಿಪ್ನ ಕ ಮಾಡ್ಕೋಬೇಕಾಗುತ್ತೆ. ಟೂ ಇಯರ್ಸ್ ಕಂಪ್ಲೀಟ್ ಆದಮೇಲೆ ಫೈನಲ್ ಕೋರ್ಸ್ಗೆ ರಿಜಿಸ್ಟ್ರೇಷನ್ ಆಗಿ ಅಪ್ಲಿಕಬಲ್ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಈ ಏನು ಫೈನಲ್ ಎಕ್ಸಾಮ್ಗೆ ರಿಜಿಸ್ಟ್ರೇಷನ್ ಆಗೋಕ್ಕಿಂತ ಮುಂಚೆ ನಾವು ಸೆಲ್ಫ್ ಪೇಸ್ಡ್ ಎಕ್ಸಾಮ್ಸ್ ಬರೀಬೇಕಾಗುತ್ತೆ. ಫೋರ್ ಸೆಲ್ಫ್ ಪೇಸ್ಡ್ ಎಕ್ಸಾಮ್ಸ್ ಇರುತ್ತೆ. ಸೊ ಅದನ್ನು ಬರೆದು ಕಂಪ್ಲೀಟ್ ಮಾಡಿಕೊಂಡು ಫೈನಲ್ಗೆ ನಾವು ರಿಜಿಸ್ಟ್ರೇಷನ್ ಆಗಬೇಕಾಗುತ್ತೆ. ಸೊ ಫಸ್ಟು ಲಾಸ್ಟ್ ಇದ್ದಾಗೆಲ್ಲ ಇಯರ್ಲಿ ಟೂ ಟೈಮ್ಸ್ ಬರಿಬೋದಿತ್ತು ಎಕ್ಸಾಮ್ಸ್ನ, ಒಂದು ನವಂಬರು ಮತ್ತು ಒಂದು ಮೇ. ಇವಾಗ ತ್ರೀ ಟೈಮ್ಸ್ ಮಾಡಿದ್ದಾರೆ, ತ್ರೀ ಟೈಮ್ಸ್ ಬರಿಬೋದು. ಮತ್ತು ಓಲ್ಡ್ ಸ್ಕೀಮಲ್ಲಿ ಇದ್ದಾಗ ನಾವು ಏನು M C Q base questions ಇರಲಿಲ್ಲ. ಇವಾಗ ನ್ಯೂ ಸ್ಕೀಮಿಗೆ ಬಿಟ್ಟಿದ್ದಾರೆ, ಅದೊಂದು ಆಪರ್ಚುನಿಟಿ. ಓಲ್ಡ್ ಸ್ಕೀಮ್ಗೂ ನ್ಯೂ ಸ್ಕೀಮ್ಗೂ ತುಂಬ ಡಿಫ್ರೆನ್ಸ್ ಇದೆ, ತುಂಬ ಆಪರ್ಚುನಿಟೀಸ್ ಚೆನ್ನಾಗಿದೆ. ಯಾಕಂದರೆ ನಾವೆಲ್ಲ Articleship ಕಂಟಿನ್ಯೂ ಮಾಡಿಕೊಂಡು ಎಕ್ಸಾಮ್ಸ್ ಬರೀಬೇಕಾಗಿತ್ತು. ಹಂಗೆ ಮಾಡಿಕೊಂಡು ನಾನು ಕೂಡ ಎರಡು ಅಟೆಂಪ್ಟ್ ಬರೆದೆ, ಬಟ್ ಕ್ಲಿಯರ್ ಆಗಿಲ್ಲ. ಬಟ್ ಇವಾಗ ಜನವರಿಗೆ ಮತ್ತೆ ಒಂದು ಅಟೆ ಇನ್ನೊಂದು ಅಟೆಂಪ್ಟ್ ಬರೀಬೇಕು ಅಂದ್ಬಿಟ್ಟು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀನಿ. ಸೊ ಅದಕ್ಕೆ ಓಲ್ಡ್ ಸ್ಕೀಮ್ಗೆ ನ್ಯೂ ಸ್ಕೀಮ್ ತುಂಬ ಚೆನ್ನಾಗಿದೆ. ಇಷ್ಟು ಎಕ್ಸಾಮ್ಸ್ ಪ್ಯಾಟ್ರನ್ನು ಮತ್ತು ಸ್ಟಡಿ ಪೀರಿಯಡ್ ಏನಿರುತ್ತೆ ಮತ್ತು Articleship ಏನಿರುತ್ತೆ ಇದನ್ನೆಲ್ಲ ಈಗ ಹೇಳಿದ್ದೀನಿ. ಸೊ ಎಕ್ಸಾಮ್ಸ್ ಹೇಗಿರುತ್ತೆ ಅಂದರೆ, ಇನ್ ಕೇಸ್ ನೀವು ಬಿ ಕಾಮ್ ಕಂಪ್ಲೀಟ್ ಮಾಡ್ಕೊಂಡು ಇಂಟರ್ಮೀಡಿಯೇಟ್ಗೆ ರಿಜಿಸ್ಟ್ರೇಷನ್ ಆಗ್ತಿರುತ್ತೆ, ನೀವು ಬಿ ಕಾಮಲ್ಲಿ ಏನು ಓದಿದ್ದೀರಾ ಇಲ್ಲಿವರೆಗೂ, ಸೊ ಅದೆಲ್ಲ ಸೇರಿಸಿ ಒಂದು ಟೆನ್ ಪರ್ಸೆಂಟ್ ಆಗುತ್ತೆ ಅಂದ್ಕೊತೀನಿ. ಆ ಥರ ಬೇಸಿಕ್ ಇರುತ್ತೆ ಅಷ್ಟೇ ಬಿ ಕಾಮಲ್ಲಿ, ಇಲ್ಲಿ ಅಡ್ವಾನ್ಸ್ ಆಗಿರುತ್ತೆ. ಬಟ್ ಹಾಗಂತ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ನಾವು ಎಕ್ಸಾಮ್ಸ್ ಪಾಸ್ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಸೊ ಯಾರು ಕನ್ಸಿಸ್ಟೆನ್ಸಿಯಿಂದ ಕುತ್ಕೊಂಡು ಸ್ಟಡಿ ಮಾಡಿ ರಿವಿಷನ್ ಮಾಡಿಕೊಂಡು ಡೆಡಿಕೇಶನ್ ಇಟ್ಟು ಯಾರು ಎಕ್ಸಾಮ್ಸ್ ಬರೀತಾರೆ, ನಿಜವಾಗ್ಲೂ ಒಂದೇ ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡ್ಬೋದು. ಆಗಲ್ಲ ಅಂತ ಏನೂ ಇಲ್ಲ ಇಲ್ಲಿ. ಏನು ಬೇಕಾಗಿರೋದಂದರೆ ಡೆಡಿಕೇಶನ್ ಬೇಕಿರೋದು, ಓಕೆನಾ? ಒಂದು ನಿಮಿಷ. ಹಾಂ, ಡೆಡಿಕೇಶನ್ ಬೇಕು ಮತ್ತು ಕನ್ಸಿಸ್ಟೆನ್ಸಿಯಿಂದ ಡೈಲಿ ಕುತ್ಕೊಂಡು ಸ್ಟಡಿ ಮಾಡಬೇಕು, ಹೋಗಿ ಎಕ್ಸಾಮ್ ಬರೀಬೇಕು. ಇಲ್ಲಾಂದರೆ ಸುಮ್ಮನೆ ಎಕ್ಸಾಮ್ಸ್ ಎಲ್ಲ ತೊಗೊಳ್ಳೋದು ಪ್ರಯೋಜನ ಇಲ್ಲ ಅಂದ್ಕೊತೀನಿ. ಯಾಕಂದರೆ ನಾವು ನಮಗಾಗಿರೋ ಎಕ್ಸ್ಪೀರಿಯೆನ್ಸ್ ನಾನು ಹೇಳ್ತೀನಿ. ಎಕ್ಸಾಮ್ಸ್ನ ನಾವು ಕಂಪ್ಲೀಟಾಗಿ ಫೇಸ್ ಮಾಡಬೇಕಂದ್ರೆ ಕುತ್ಕೊಂಡು ಸ್ಟಡಿ ಮಾಡಿರಬೇಕು, ರಿವಿಷನ್ ಮಾಡ್ಕೊಂಡಿರಬೇಕು. ಇಲ್ಲಾಂದರೆ ಸುಮ್ಮನೆ ಹೋಗ್ಬಿಟ್ಟು ಎಕ್ಸಾಮ್ಸಲ್ಲಿ ಕುತ್ಕೊಂಡು ಅವ್ರು ಕೊಟ್ಟಿರೋ ಕ್ವಶನ್ಸ್ ನಮ್ಗೆ ಅರ್ಥ ಆಗಬೇಕು ಅಂದರೆ ನಾವು ಓದಿರಲೇಬೇಕು. ಅಂದರೆ ಅಡ್ವಾನ್ಸ್ ಲೆವೆಲ್ ಕ್ವಶನ್ಸ್ ಇರುತ್ತೆ. ಈ ಕೊಟ್ಟಿರೋ ಕ್ವಶನ್ಸು ನೆಕ್ಸ್ಟು ಅಟೆಂಪ್ಟ್ಗೆ ಅದು ರಿಪೀಟ್ ಆಗಲ್ಲ. ಮತ್ತು ಎಮ್ ಸಿ ಕ್ಯೂಸ್ ಎಲ್ಲ ಕೇಸ್ ಸ್ಟಡೀಸ್ ಕೊಡ್ತಾರೆ, ಅದನ್ನು ಓದಿ ಅರ್ಥ ಮಾಡ್ಕೊಂಡು ಬರೀಬೇಕಂದ್ರೆ ಸ್ಟಡಿ ಮಾಡಿದರೆ ಮಾತ್ರ ಸಾಧ್ಯ, ಇಲ್ಲಾಂದರೆ ನಿಜವಾಗ್ಲೂ ಅಂತೂ ಆಗೋದಿಲ್ಲ. ಸೊ ಅದಕ್ಕೆ ಯಾರಾದರೂ ಎಕ್ಸಾಮ್ಸ್ ಫೇಸ್ ಮಾಡಬೇಕು, ತೊಗೊಂಡು ಬರಿತೀನಿ ಅನ್ನೋರು ಸ್ಟಡಿ ಮಾಡ್ಕೊಂಡು ಹೋಗಿ ಬರೀರಿ, ಇಲ್ಲಾಂದರೆ ಸುಮ್ಮನೆ ಬರೆಯೋಕೆ ಹೋಗ್ಬೇಡಿ. ಒಂದು ಎಕ್ಸ್ಪೀರಿಯೆನ್ಸಿಗೆ ಬರಿಬೋದು, ಯಾವ ಥರ ಕ್ವಶನ್ಸ್ ಕೊಡ್ತಾರೆ ಅನ್ನೋದು ನೋಡ್ಕೊ ಬರಿಬೋದು. ಬಟ್ ಅದಕ್ಕಾದರೂ ನೋಡಬೇಕು, ನಮ್ಗೆ ಅರ್ಥ ಆಗಬೇಕು ಅಂತಾದ್ರೂ ಸ್ಟಡಿ ಮಾಡಿರ್ಬೇಕಲ್ಲ. ಸೊ ಅದಕ್ಕೆ ಎಕ್ಸಾಮ್ಸ್ ಯಾರು ಈಗ ಆಲ್ರೆಡಿ ಜಾಯ್ನ್ ಆಗಿರೋರು, ಫ್ರೆಷರ್ಸ್ ಯಾರು ಬರೀಬೇಕು ಅಂದ್ಕೊಂಡು ಈಗೆಲ್ಲ ಎಕ್ಸಾಮ್ಸ್ ತೊಗೊತಾ ಇರೋರು, ಜನವರಿಗೆ ಫಸ್ಟು ಕೂತ್ಕೊಂಡು ಕ್ಲೀನಾಗಿ ಸ್ಟಡಿ ಮಾಡಿ ಆಮೇಲೆ ಎಕ್ಸಾಮ್ಸ್ ಬರೀರಿ, ಓಕೆನಾ? ಮತ್ತು ಈ ರಿಜಿಸ್ಟ್ರೇಷನ್ ಆದಮೇಲೆ ಸ್ಟಡಿ ಮೆಟೀರಿಯಲೆಲ್ಲ ಅವರೇ ಕಳಿಸ್ತಾರೆ ಇನ್ಸ್ಟಿಟ್ಯೂಟಿಂದ. ಸೊ ಅದಕ್ಕೆ ನೀವು ಯಾರು ಕ್ಲಾಸ್ಗೆ ಹೋಗೋಕ್ಕಾಗಲ್ಲ ಅನ್ನೋರು, ಓಕೆನಾ, ನೀವೇ ಕುತ್ಕೊಂಡು ಸ್ಟಡಿ ಮಾಡಿ ಎಕ್ಸಾಮ್ಸ್ ಬರಿಬೋದು, ಏನಿಲ್ಲ. ಯೂಟ್ಯೂಬ್ನಲ್ಲಿ ತುಂಬ ವೀಡಿಯೋಸ್ ಸಿಗುತ್ತವೆ, ರಿವಿಷನ್ ಕ್ಲಾಸಸ್ ಎಲ್ಲ ಹಾಕಿರ್ತಾರೆ, ಅದನ್ನೇ ತೊಗೊಂಡು ನೋಡ್ಬಿಟ್ಟು ನೀವು ಇನ್ನೂ ಕುತ್ಕೊಂಡು ಇನ್ಡೆಪ್ತಾಗಿ ಸ್ಟಡೀಸ್ ಮಾಡಿಬಿಟ್ಟು ಬರಿಬೋದು. ಇಲ್ಲ ನಾನು ಅಮೌಂಟ್ ಇದೆ ನನ್ನ ಹತ್ರ, ಪರವಾಗಿಲ್ಲ ನಾನು ಕ್ಲಾಸಸ್ಗೆ ಹೋಗ್ತೀನಿ ಅಂದರೆ ಆಫ್ಲೈನ್ ಕ್ಲಾಸಸ್ಗೆ ಹೋಗಿ ಬೆಟರು, ಚೆನ್ನಾಗಿರುತ್ತೆ. ಆಫ್ಲೈನ್ ಕ್ಲಾಸಸ್ಗೆ ಹೋಗಿ ಕುತ್ಕೊಂಡು ಕೇಳಿ, ನೀವು ಮತ್ತೆ ಮನೇಲಿ ಬಂದು ಕುತ್ಕೊಂಡು ಸ್ಟಡಿ ಮಾಡಿ ರಿವಿಷನ್ ಮಾಡ್ಕೊಳ್ಳಿ, ಎಕ್ಸಾಮ್ಸ್ ಬರೀರಿ, ಪಕ್ಕಾ ಆಗುತ್ತೆ. ಕುತ್ಕೊಂಡು ಅದೇ ಇಲ್ವಾ ಸ್ಟಡಿ ಮಾಡಬೇಕು, ಕನ್ಸಿಸ್ಟೆನ್ಸಿಯಿಂದ ಸ್ಟಡಿ ಮಾಡಿ ಡೆಡಿಕೇಶನ್ ಇಟ್ಟು ಅದ್ರ ಮೇಲೆ ಪ್ರತಿಯೊಂದು ಅರ್ಥ ಮಾಡಿಕೊಂಡು ರಿವಿಷನ್ ಮಾಡ್ಕೊಂಡು ಬರೆದ್ರೆ ಫಸ್ಟ್ ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡ್ಬೋದು. ಒಂದು ಸಲ ಗೈಸ್ ನೀವು ಸಿ ಎ ಕಂಪ್ಲೀಟ್ ಆಗಿಬಿಟ್ರೆ ನಿಮ್ಮ ಲೈಫ್ ಚೇಂಜ್ ಆದಂಗೆ, ಒಳ್ಳೆ ಲೈಫ್ ಇರುತ್ತೆ, ಸೂಪರಾಗಿರುತ್ತೆ, ಲೈಫ್ ಸೆಟ್ಲ್ ಆದಂಗೆ, ಏನಿಲ್ಲ. ಇಲ್ಲಾಂದರೆ ಒಂದು ಹೆಂಗೆ ಅಂದರೆ, ಈಗ ನಿಮ್ಮ ಫ್ಯಾಮಿಲಿ ನೀವು ಒಬ್ಬರು ಸಿ ಎ ಆಗಿದ್ದೀನಿ ಅಂದರೆ ಅದು ಲೆವೆಲ್ಲೇ ಬೇರೆ ಇರುತ್ತೆ, ನೋಡೋರೆಲ್ಲ ವಾ ಸಿ ಎನಾ ಸೂಪರಾಗಿರುತ್ತೆ. ಒಂದು ಸಲ ಆಗಬೇಕು ಅಂತ ಕುತ್ಕೊಂಡು ಅಂದ್ಕೊಳ್ಳಿ, ಇಲ್ಲ ನಾನು ಸಿ ಎ ಆಗಲೇಬೇಕು ಅಂದ್ಬಿಟ್ಟು ಕುತ್ಕೊಂಡು ಎಕ್ಸಾಮ್ಸ್ಗೆ ರೆಡಿ ಆಗಿಬಿಟ್ಟು ಬರೀರಿ, ಯಾಕಾಗೋದಿಲ್ಲ, ಎಲ್ಲ ಆಗುತ್ತೆ. ಇವಾಗ ನ್ಯೂ ಸ್ಕೀಮಲ್ಲಿರೋಂಥ ತುಂಬ ಅಡ್ವಾಂಟೇಜ್ ಇದೆ. ಓಲ್ಡ್ ಸ್ಕೀಮಲ್ಲಿ ತುಂಬ ಅಡ್ವಾಂಟೇಜಸ್ ಇರಲಿಲ್ಲ, ಯಾಕಂದರೆ ಅವಾಗೆಲ್ಲ ಫುಲ್ ಥಿಯರಿನೇ ಇತ್ತು ಹಂಡ್ರೆಡ್ ಮಾರ್ಕ್ಸ್ಗೆಲ್ಲ. ಇವಾಗ thirty marks M C Qs ಇದೆ. ಮತ್ತು ಆರ್ಟಿಕಲ್ಶಿಪ್ಸು ಹೋಗ್ಬೇಕಂದ್ರೆ ಎಕ್ಸಾಮ್ಸ್ ಬರ್ದ್ಬಿಟ್ಟು ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೋದು. ನಮಗೆಲ್ಲ Articleship ಮಾಡಬೇಕಾಗಿತ್ತು, Articleship ಜೊತೆನೇ ಎಕ್ಸಾಮ್ಸ್ ಕೂಡ ಬರೀಬೇಕಾಗಿತ್ತು. ಸೊ ಅದಕ್ಕೆ ಎರಡು ಅಟೆಂಪ್ಟ್ ಬರೆದೆ, ಆಗಲಿಲ್ಲ. ಸೊ ಈಗ ಜನವರಿ ಮತ್ತೆ ಇನ್ನೊಂದು ಅಟೆಂಪ್ಟ್ಗೆ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದೀವಿ. ಯಾರು ಹೊಸ್ದಾಗೆಲ್ಲ ರಿಜಿಸ್ಟ್ರೇಷನ್ ಆಗಿದ್ದೀರಾ ಮತ್ತು ಎಕ್ಸಾಮ್ಸ್ ಬರೆಯೋಕ್ಕೆ ರೆಡಿ ಆಗ್ತಿದ್ದೀರಾ, ಸೊ ಯಾರಾದರೂ ಡೌಟ್ಸ್ ಇದ್ದರೆ ಬೇಕಾದರೆ ಕಾಮೆಂಟ್ ಮಾಡಿ, ಇಲ್ಲಾಂದರೆ ನನ್ನ ವಾಟ್ಸಪ್ ನಂಬರ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕೇಳ್ಬೋದು. ಸೊ ಇಷ್ಟು ಇವತ್ತಿನ ವೀಡಿಯೋದಲ್ಲಿ ಸಿ ಎ ಕೋರ್ಸ್ ಬಗ್ಗೆ ಆಗಿತ್ತು. ಇನ್ನೂ ಏನಾದರೂ ಎಕ್ಸ್ಟ್ರಾ ಹೆಚ್ಚಿನ ಮಾಹಿತಿ ಏನಾದರೂ ನಿಮಗೆ ಬೇಕಿದ್ದರೆ ಸಿ ಎ ಕೋರ್ಸ್ ಬಗ್ಗೆ, ಸೊ ಸ್ಕ್ರೀನ್ ಮೇಲೆ ಹಾಕಿರೋ ನಂಬರ್ನ ವಾಟ್ಸಪ್ ಮಾಡಿ, ಇಲ್ಲಾಂದರೆ ಕಾಮೆಂಟ್ ಮಾಡಿ, ದಯವಿಟ್ಟು ನಾನು ರಿಪ್ಲೈ ಮಾಡ್ತೀನಿ. ನನಗೆ ಗೊತ್ತಿರೋದನ್ನ ನಾನು ತಿಳ್ಕೊಂಡಿರೋದನ್ನ ಇವತ್ತು ಈ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ. ಮುಂದಿನ ವೀಡಿಯೋದಲ್ಲಿ ಇನ್ನೂ ಇನ್ಡೆಪ್ತಾಗಿ ಸಿ ಎ ಏನು ಸ್ಟಡೀಸ್ ಮತ್ತು ಸಬ್ಜೆಕ್ಟ್ಗಳ ಬಗ್ಗೆ ಆಗಿರ್ಬೋದು, ಮತ್ತು ಈ ಫೀಲ್ಡಲ್ಲಿ ಯಾವ ಥರ ಪ್ರತಿಯೊಂದೂ ಫಿನಾನ್ಸ್ ಬಗ್ಗೆ ಆಗಿರ್ಬೋದು, ಟ್ಯಾಕ್ಸ್ ಬಗ್ಗೆ ಆಗಿರ್ಬೋದು, ಹೊಸ ಹೊಸದಾಗಿ ಏನು ಅಪ್ಡೇಟ್ಸ್ ಬರುತ್ತೆ, ಜಿ ಎಸ್ ಟಿ ಆಗಿರ್ಬೋದು, ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಕಂಪ್ನಿ ಬಗ್ಗೆ ಆಗಿರ್ಬೋದು, ಯಾವ ಥರ ರೂಲ್ಸ್ ಇದೆ, ಆ್ಯಕ್ಟ್ಸ್ ಏನಿದೆ, ಯಾವುದು ನಾವು ಫಾಲೋ ಮಾಡಬೇಕು, ಪ್ರತಿಯೊಂದ್ರ ಬಗ್ಗೆನೇ ನಾನು ಇನ್ಮೇಲೆ ವೀಡಿಯೋಗಳನ್ನ ಮಾಡಿಬಿಟ್ಟು ಹಾಕ್ತೀನಿ ಈ ವಿ ಈ ಚಾನಲ್ನಲ್ಲಿ. ಸೊ ಇಂಟ್ರೆಸ್ಟು ಚೆನ್ನಾಗಿರುತ್ತೆ. ಸ್ಟಡೀಸ್ ಪರ್ಪಸ್ಗೂ ನೀವು ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಮತ್ತು ನೀವು ಪ್ರತಿಯೊಂದ್ರ ಬಗ್ಗೆ ತಿಳ್ಕೊಬೇಕು, ಜಿ ಎಸ್ ಟಿ ಬಗ್ಗೆ, ಇನ್ಕಮ್ ಟ್ಯಾಕ್ಸ್ ಬಗ್ಗೆ ಎಲ್ಲರೂ, ಯಾಕಂದರೆ ಇಂಡಿಯಾದಲ್ಲಿರೋರು ಎಲ್ಲರೂ ಟ್ಯಾಕ್ಸ್ ಕಟ್ತೀರ, ಪ್ರತಿಯೊಬ್ಬರೂ ಜಿ ಎಸ್ ಟಿ ಕಟ್ತೀರ. ಯಾರು ಇನ್ಕಮ್ ಜಾಸ್ತಿ ಬರೋರೆಲ್ಲ ಇನ್ಕಮ್ ಟ್ಯಾಕ್ಸ್ ಕಟ್ತೀರ. ಅದ್ರ ಬಗ್ಗೆ ತಿಳ್ಕೊಂಡಲ್ಲೇ ಸುಮ್ಮನೆ ಯಾರೋ ಒಬ್ರು ಹೇಳಿದ್ನ ಇಷ್ಟು ಬರ್ತಿದೆ ಟ್ಯಾಕ್ಸು ಕಟ್ಬಿಡಿ ಅಂದರೆ ಓ ಕಟ್ಬಿಡೋದು, ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ಪ್ರತಿಯೊಂದ್ರ ಬಗ್ಗೆನೂ ತಿಳ್ಕೊಳ್ಳಿ. ಕನ್ನಡದಲ್ಲಿ ವೀಡಿಯೋ ಮಾಡೋದು ಕಮ್ಮಿ, ಸೊ ಅದಕ್ಕೆ ನಾನು ಇನ್ಮೇಲೆ ಅದ್ರ ಬಗ್ಗೆ ಎಲ್ಲ ಒಂದು ಡೆಪ್ತಾಗಿ ಇನ್ಮೇಲೆ ಒಂದು ವೀಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ ಪ್ರತಿಯೊಂದ್ರ ಬಗ್ಗೆ, ಟ್ಯಾಕ್ಸ್ ಬಗ್ಗೆ ಆಗಿರ್ಬೋದು, ಜಿ ಎಸ್ ಟಿ ಬಗ್ಗೆ ಆಗಿರ್ಬೋದು, ಕಂಪ್ನಿ ಇನ್ನೊಂದು ಮತ್ತೊಂದು ಎಲ್ಲಾದರೂ ಯಾವ ರಿಜಿಸ್ಟ್ರೇಷನ್ನು ಪ್ರತಿಯೊಂದೂ ತಿಳ್ಕೊಂಡು ನನಗೆ ಗೊತ್ತಿರೋದು, ಮತ್ತು ಇಲ್ಲಾಂದರೆ ಇನ್ನೊಬ್ರ ಹತ್ರ ಕೇಳಾದರೂ ತಿಳ್ಕೊಂಡು ಪ್ರತಿಯೊಂದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಸಪೋರ್ಟ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇಲ್ಲಾಂದರೆ ಯಾರು ನೋಡ್ತಾರಪ್ಪ, ಸುಮ್ಮನೆ ಯಾಕದು ವೇಸ್ಟು ಅಂತ ಒಂದು ನಮ್ಮ ಮೈಂಡಿಗೆ ಥಿಂಕಿಂಗ್ ಬರಬಾರ್ದು. ಅದಕ್ಕೋಸ್ಕರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಒಂದೊಂದೇ ಒಂದೊಂದೇ ವೀಡಿಯೋ, ಒಂದೊಂದೇ ಒಂದೊಂದೇ ಟಾಪಿಕ್ ಬಗ್ಗೆ ಇನ್ಡೆಪ್ತಾಗಿ ತಿಳ್ಕೊಳ್ಳೋಣ. ಸೊ ಗೈಸ್, ಇವತ್ತಿನ ವೀಡಿಯೋದಲ್ಲಿ ಇಷ್ಟ ಆಗಿತ್ತು. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ thank you, ಧನ್ಯವಾದಗಳು.